ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ AWare ಅಂಡ್ BWhere ಚಾನಲ್ಗೆ ಸ್ವಾಗತ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಹೇಳಬೇಕು ಅಂತಿರೋ ವಿಷಯ rabies. ಇದನ್ನು Hydrophobia, ಲಿಸ್ಸಾ ಎಂದು ಏನೇನೋ ಹೆಸರಿನಿಂದ ಕರೆದರೂ ಕೂಡ ಇದು ಅತ್ಯಂತ ಭಯಾನಕವಾದ ಮಾರಕ ಒಂದು ವೈರಸ್ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ನಾಯಿ, ಬೆಕ್ಕು ಅಥವಾ ಹಾಲು ಕುಡಿಸುವ ಯಾವುದೇ ಪ್ರಾಣಿಗಳನ್ನು ಸಾಕುವ ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಅತ್ಯಂತ ಪ್ರಮುಖ ವಿಡಿಯೋ ಇದು. ಮೊದಲಿಗೆ rabies ಅಂದ್ರೆ ಏನು, ಇದು ಹೇಗೆ ಹರಡುತ್ತದೆ, ಇದರ ಲಕ್ಷಣಗಳು ಯಾವುದು, ಇದನ್ನ ಹೇಗೆ ತಡೆಗಟ್ಟಬಹುದು, ಇವೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಕಾಯಿಲೆ rabies ಲಿಸ್ಸಾ ಎಂಬ ವೈರಸ್ನಿಂದ ಬರುತ್ತದೆ. ಸೋಂಕಿತ ಪ್ರಾಣಿಯ ಕಚ್ಚುವುದು, ಪರಚುವುದು ಅಥವಾ ಸಲೈವ ಅಥವಾ ಅದರ ಜೊಲ್ಲು ನಮಗೆ ದೇಹಕ್ಕೆ ಹರಡಿದಾಗ ಈ ರೋಗ ಬರುತ್ತೆ. ಇದರಲ್ಲಿ ಮೊದಲು ನೇರವಾಗಿ ಮನುಷ್ಯನ ಮೆದುಳಿಗೆ ಈ ವೈರಸ್ ದಾಳಿ ಮಾಡೋದ್ರಿಂದ ಈ ರೋಗದ ಲಕ್ಷಣ ಒಂದು ಸಲ ಕಾಣಿಸ್ಕೊಂಡ್ರೆ ಅದರಿಂದ ಹುಷಾರಾಗೋದು ನಿಜಕ್ಕೂ ಕಷ್ಟ ಅಂತಲೇ ಹೇಳ್ಬೋದು. ಬಹಳ ಜನ ಇದು ನಾಯಿ ಕಚ್ಚಿದಾಗ ಮಾತ್ರ ಬರುತ್ತದೆ ಅನ್ಕೊಂಡಿರ್ತಾರೆ. ಆದರೆ ಸೋಂಕಿತ ಪ್ರಾಣಿಯ ಜೊಲ್ಲು, ಗಾಯ, ಕಣ್ಣು ಅಥವಾ ಬಾಯಿ ಅಥವಾ ಚರ್ಮದ ಒಡೆದ ಯಾವುದೇ ಗಾಯಕ್ಕೆ ತಾಗಿದ್ರೂ ಕೂಡ ಈ ಸೋಂಕು ಹರಡುವಂತಹ ಸಂದರ್ಭಗಳಿರುತ್ತೆ. ಎರಡು ತಿಂಗಳ ಹಿಂದೆ ನಡೆದಂತಹ ಕಬಡ್ಡಿ ಪ್ಲೇಯರ್ ಒಬ್ಬರ ಸಾವು ಇದಕ್ಕೆ ಮುಖ್ಯವಾದ ಉದಾಹರಣೆ. ಈ ವೈರಸ್ ಹರಡಲು ಉತ್ತರ ಅಮೆರಿಕದಲ್ಲಿ ಬಾವಲಿಗಳು ಮುಖ್ಯವಾದ ಕಾರಣವಂತೆ. ಹಾಗೆಯೇ ಏಷ್ಯಾ ಮತ್ತು ಆಫ್ರಿಕಾ ದೇಶದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಪ್ರಕರಣಗಳಿಗೆ ನಾಯಿನೇ ಕಾರಣ. ನರಿ, ಕೋತಿ, ಮರುಗೂಸ್, ರಕ್ಕೂನ್ಗಳು ಹೀಗೆ ಹಲವಾರು ರೀತಿಯ ಪ್ರಾಣಿಗಳಿಂದ, ಸಸ್ತನಿಗಳಿಂದ ಈ ರೋಗ, ಈ ವೈರಸ್ ಹರಡುತ್ತೆ. ಈ ಒಂದು ರೇಬೀಸ್ನ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನ ನಾವು ನಾಲ್ಕು ಹಂತಗಳಲ್ಲಿ ಕಾಣಬಹುದು. ಮೊದಲನೇ ಹಂತದಲ್ಲಿ ಯಾವುದೇ ಲಕ್ಷಣಗಳಿರಲ್ಲ. ವಾರಗಳು ಅಥವಾ ತಿಂಗಳುಗಳು ಅಥವಾ ವರ್ಷಗಟ್ಟಲೆ ಇದು ಯಾವುದೇ ಲಕ್ಷಣವನ್ನು ತೋರಿಸದೆ ನಮ್ಮ ದೇಹದೊಳಗೆ ಅವಿತು ಕೂತ್ಕೋಬಹುದು ಈ ವೈರಸ್. ಎರಡನೇ ಹಂತಕ್ಕೆ ಬಂದಾಗ ಜ್ವರ, ತಲೆನೋವು, ಕಚ್ಚಿದ ಸ್ಥಳದಲ್ಲಿ ಕಚುಗುಳಿ ಅಥವಾ ಕಡಿತವಾಗುವಂತಹ ಅನುಭವ ಬರ್ಬೋದು. ಉದಾಹರಣೆಗೆ ವಿಯೆಟ್ನಾಂನಲ್ಲಿ ಒಬ್ಬ ವ್ಯಕ್ತಿ ಕಚ್ಚಿದ ಗಾಯದಲ್ಲಿ ಗಾಯದ ಮೇಲೆ ಕಚಗುಳಿ ಆದಂತಹ ಅನುಭವ ಬಂದಾಗ ಗಾಯ ವಾಸಿಯಾಗ್ತದೆ ಅಂದ್ಕೊಂಡು ಸುಮ್ಮನಾದ. ಆದರೆ ಕೆಲವೇ ದಿನಗಳಲ್ಲಿ ಸತ್ತು ಹೋದ್ರಂತೆ. ಮೂರನೇ ಹಂತ, ಈ ಹಂತದಲ್ಲಿ ಭ್ರಮೆ, ಹೆಲ್ಯುಸಿನೇಷನ್ ಸ್ಟಾರ್ಟ್ ಆಗುತ್ತೆ. ನೀರಿನ ಭಯ, Hydrophobia, ನೀರನ್ನು ನೋಡಿದ್ರೆ ಕುಡಿಯಲಿಕ್ಕಾಗ್ದೇ ಮನುಷ್ಯ ಭಯ ಪಡ್ಲಿಕ್ಕೆ ಶುರು ಮಾಡ್ತಾನೆ. ಈಗ ಈ ಒಂದು ಭಯ ಪಡ್ಲಿಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಗಂಟಲಿನ ನರಗಳು ಊದ್ಕೊಡ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನಾಲ್ಕನೇ ಹಂತ ಮೆದುಳು ಉಬ್ಕೊಳ್ಳುವುದು, ಮೆದುಳು ಉಬ್ಬಿ ಉಸಿರಾಟ ನಿಂತು ಮರಣ ಹೊಂದೋದು. rabies ಬಗ್ಗೆ ಕೊಳ್ಳಲೇಬೇಕಾದಂತಹ ಅತ್ಯಂತ ಪ್ರಮುಖ ಸತ್ಯಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಹೋಗ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ರೇಬೀಸ್ನ ಲಕ್ಷಣಗಳು ಶುರುವಾದ ಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪ್ರಾಣಾಂತಕ. ಇದನ್ನ ತಡೆಗಟ್ಟಲು ಸಾಧ್ಯವಿಲ್ಲ. ಅತ್ಯಂತ ಅಪರೂಪದ ಕೇಸುಗಳಲ್ಲಿ ಮಾತ್ರ, ಅದರಲ್ಲೂ ಇದುವರೆಗೆ ರೆಕಾರ್ಡ್ ಆಗಿರುವಂತಹ ಕೇಸುಗಳಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಅಮೆರಿಕಾದಲ್ಲಿ ಹದಿನೈದು ವರ್ಷದ ಒಬ್ಬಳು ಹುಡುಗಿ ಬದುಕಿದ್ದು ಬಿಟ್ಟರೆ ಬೇರೆ ಯಾರೂ ಕೂಡ ಒಂದು ಒಮ್ಮೆ ಪ್ರಾಣಾಂತಿಕವಾದಂತಹ ಒಂದು ಲಕ್ಷಣಗಳು ಕಾಣಿಸ್ಕೊಂಡ ಮೇಲೆ ಬದುಕಿದಂತಹ ಒಂದು ಉದಾಹರಣೆಗಳು ಇಲ್ಲ.
rabies ತಿಂಗಳುಗಳಷ್ಟು ಅಥವಾ ವರ್ಷಗಳು ಕೂಡ ನಮ್ಮ ದೇಹದಲ್ಲಿ ಅಡಗಿರಬಹುದು, ಅಥವಾ ಕೆಲವೇ ದಿನಗಳಲ್ಲಿ ಕೂಡ ಇದು ಎಫೆಕ್ಟ್ ಮಾಡಬಹುದು. ಉದಾಹರಣೆಗೆ ಇತ್ತೀಚೆಗೆ ಗುಜರಾತ್ನಲ್ಲೋ ಅಥವಾ ನಾರ್ತ್ ಇಂಡಿಯಾದ ಯಾವುದೋ ಒಂದು ಸ್ಟೇಟ್ನಲ್ಲಿ ನಡೆದಂತಹ ಒಂದು ಘಟನೆಯಲ್ಲಿ ಹನ್ನೆರಡು ವರ್ಷದ ಒಬ್ಬ ಹುಡುಗನಿಗೆ ಕುತ್ತಿಗೆಗೆ ನಾಯಿ ಕಚ್ಚಿ ಅವನು ಕೇವಲ ಐದೇ ದಿನದಲ್ಲಿ ಮೊದಲನೇ ಡೋಸ್ ಇಂಜೆಕ್ಷನ್ ತಗೊಂಡ್ರು ಕೂಡ ಕೇವಲ ಐದನೇ ದಿನದಲ್ಲಿ ಲಕ್ಷಣಗಳು ಕಾಣಿಸಿಕೊಂಡು ಏಳನೇ ದಿನಕ್ಕೆ ಮೃತವಾದಂತಹ ಒಂದು ಇನ್ಸಿಡೆಂಟ್ ನಡೀತು. ಹಾಗಾಗಿ ಇದಕ್ಕೆ ಇದನ್ನು ತಡೆಗಟ್ಟುವುದು ತುಂಬಾನೇ ಕಷ್ಟ. ಮೂರನೇದಾಗಿ ಮ ಈ Hydrophobia, ನೀರನ್ನು ಕಂಡ್ರೆ ಭಯ ಪಡ್ತಾರಲ್ಲ, ಇದನ್ನು ಹುಚ್ಚು ಹುಚ್ಚಿಡ್ದಿದೆ ಅಂತ ಜನ ಅನ್ಕೋತಾರೆ ನಾಯಿ ಕಚ್ಚಿ. ಆದರೆ ಅದು ನಿಜವಾಗಲೂ ಹುಚ್ಚಲ್ಲ, ಅವರು ನಾರ್ಮಲ್ ಆಗೇ ಇರ್ತಾರೆ. ಬಟ್ ಅವರಿಗೆ ನ ಉಸಿರಾಟದ ನರಗಳು ಅಥವಾ ನೀರಿನ ನರಗಳು, ನೀರು ಕುಡಿಲಿಕ್ಕೆ ಏನು ನಾವು ನರ ಗಂಟಲಿನಲ್ಲಿ ಇರುತ್ತೆ, ಅದು ಉಬ್ಬಿಕೊಂಡು ನೀರನ್ನು ನೋಡಿದ ತಕ್ಷಣ ಭಯ ಪ್ರಾರಂಭವಾಗುತ್ತೆ. ಅದನ್ನು ನಾವು ಹುಚ್ಚು ಅಂತ ಅನ್ಕೋತಾ ಇದ್ದೀವಿ. ಈ ಒಂದು rabies ವೈರಸ್ನ ನಿಜವಾದ ಆಘಾತಕಾರಿ ವಿಚಾರಗಳ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂದ್ರೆ, ಕೇರಳದಲ್ಲಿ ಆರು ವರ್ಷದ ಒಬ್ಬ ಹುಡುಗ ಬೀದಿ ನಾಯಿ ಕಚ್ಚಿದ ಮೇಲೆ ಅಸಹಜವಾಗಿ ನಗುವಂತಹ ಲಕ್ಷಣಗಳನ್ನು ಹೊಂದಿದ್ದ. ಈ ಕುಟುಂಬದಲ್ಲಿ ಅವರಿಗೆ ಇದು ಅರ್ಥವಾಗಲಿಲ್ಲ, ಇವನು ಯಾಕೆ ಯಾವಾಗಲೂ ನಗ್ತಾ ಇದ್ದಾನೆ ಮಗು ಅಂತ ಅನ್ಕೊಂಡು ಅವರು ಖುಷಿ ಪಡ್ತಾ ಇದ್ರು. ಆದರೆ ಮೂರೇ ದಿನದಲ್ಲಿ ಆ ಮಗು ಮರಣ ಹೊಂದಿತ್ತು. ಹಾಗೇನೆ ಎರಡನೇದಾಗಿ ಅಂಗಾಂಗ ದಾನದಿಂದ ಕೂಡ rabies ಹರಡುವಂತಹ ಪ್ರಕರಣಗಳು ನಡೆದಿದೆ. ಒಬ್ಬ ವ್ಯಕ್ತಿ ತಿಳಿಯದೆ ರೇಬೀಸ್ನಿಂದ ಸತ್ತ, ಆತನನ್ನ ಮೂತ್ರಪಿಂಡ, ಯಕೃತ್ತು ಮತ್ತೆ ಕೆಲವು ಇದರ ಪಾರ್ಟ್ಗಳನ್ನು ತಗೊಂಡು ಬೇರೆ ಜನ ನಾಲ್ಕು ಜನರಿಗೆ ಅದನ್ನ ಹಾಕಿದ್ರು, ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು. ಆ ಒಂದು ಇದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ ನಾಲ್ಕು ಜನ ಕೂಡ rabies ಬಂದು ಸತ್ತು ಹೋದಂತಹ ಪ್ರಕರಣ ನಡೆದಿದೆ. ಫಿಲಿಪೈನ್ಸ್ನಲ್ಲಿ ನಡೆದ ಮತ್ತೊಂದು ಪ್ರಕರಣದಲ್ಲಿ ಕುಟುಂಬದಲ್ಲಿ ಇದ್ದಂತಹ ಒಂದು ಸಾಕು ನಾಯಿ ಅಸಹಜವಾಗಿ ತುಂಬಾ ಶಾಂತ ರೀತಿಯಿಂದ ನಡೆದುಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತು. ಆ ಥರ ಆಗಿ ಎರಡು ದಿನಗಳಲ್ಲಿ ಆ ನಾಯಿ ಸತ್ತು ಹೋಯಿತು. ಆದರೆ ಕುಟುಂಬದ ಜನರು ಅನ್ಕೊಂಡಿದ್ರು, ಇದು ಸಾವಿಗೆ ಮುಂಚೆ ತುಂಬಾ ಪ್ರೀತಿಯನ್ನು ತೋರಿಸ್ತು ನಮಗೆಲ್ಲರಿಗೂ ಅಂತ. ಆದರೆ ನಿಜವಾಗಿ ನಡೆದದ್ದು ಬೇರೆ. ಆ ನಾಯಿಗೆ rabies ಬಂದು ಅದು ಮೌನವಾಗಿತ್ತು. ಆ ನಂತರ ಕುಟುಂಬದ ಮೂವರು ಸದಸ್ಯರು ಕೂಡ ಸದಸ್ಯರಿಗೂ ಕೂಡ rabies ಬಂದು ಅವರು ಕೂಡ ಸತ್ತು ಹೋದಂತಹ ಪ್ರಕರಣ ನಡೀತು. ಹಾಗಿದ್ರೆ ರೇಬೀಸ್ನ ಪ್ರಥಮ ಚಿಕಿತ್ಸೆ ಏನ್ ಮಾಡ್ಬೋದು, ರೇಬೀಸ್ನಿಂದ ನಾವು ತಪ್ಪಿಸ್ಕೊಳ್ಳೋದು ಹೇಗೆ, ಒಮ್ಮೆ ನಾಯಿ ಕಚ್ಚಿದ ನಂತರ ನಾವು ಏನನ್ನ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅತ್ಯಂತ ಮುಖ್ಯವಾಗಿ ನಾವೇನ್ ಮಾಡ್ಬೇಕು ಅಂದ್ರೆ, ಗಾಯವನ್ನ ನಾಯಿ ಕಚ್ಚಿದ ತಕ್ಷಣ ಆ ಗಾಯವನ್ನ ಕನಿಷ್ಠ ಅಂದ್ರೂ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹರಿಯುವ ನೀರಿನಲ್ಲಿ ಸಾಬೂನು ಹಾಕಿ ಚೆನ್ನಾಗಿ ತೊಳಿಬೇಕು. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. rabies ವೈರಸ್ ಗಾಯದ ಜಾಗದಲ್ಲಿ ಗಂಟೆಗಳ ಕಾಲ ಇರುತ್ತೆ. ಆ ಒಂದು ವೈರಸ್ ಅನ್ನ ಬಾಡಿಯಿಂದ ನಾವು ಹೊರಗೆ ಹಾಕಬೇಕು ಅಂತ ಹೇಳಿದ್ರೆ ಗಾಯವನ್ನ ತೊಳೆಯುವುದು ಒಂದೇ ದಾರಿ. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕಂಟಿನ್ಯೂಸ್ ಒಂದು ಹರಿಯುವ ನೀರಿನಲ್ಲಿ ತೊಳಿಬೇಕು. ತೊಳೆದ ನಂತರ ಡೆಟಾಲ್ ಅಥವಾ ಆಲ್ಕೋಹಾಲ್ ಅಥವಾ ಯಾವುದಾದ್ರೂ ಒಂದು ಮುಲಾಮನ್ನು ಹಚ್ಚಬೇಕು. ಆದರೆ ಗಾಯವನ್ನ ಕಟ್ಟಬಾರದು, ಗಾಯವನ್ನು ಬಿಗಿಯವಾಗಿ ಕಟ್ಟಬಾರದು, ಅದು ತೆರೆದೇ ಇರಬೇಕು. ಸ್ವಚ್ಛಗೊಳಿಸಲು ಸುಲಭವಾಗುವ ರೀತಿ ಅದನ್ನು ಇಟ್ಕೋಬೇಕು. ಗಾಯದ ಮೇಲೆ ಯಾವುದೇ ರೀತಿ ಮೆಣಸಿನ ಪುಡಿ, ಅರಿಶಿಣ ಅಥವಾ ಎಣ್ಣೆ ಏನನ್ನೂ ಕೂಡ ಹಚ್ಚುವಂತಹ ತಪ್ಪು ಕೆಲಸವನ್ನ ಮಾಡಲೇಬಾರದು. ನಾಯಿ ಕಚ್ಚಿರುವ ಗಾಯ ತುಂಬಾ ಸಣ್ಣದಾಗಿದೆ ಅಂತ ಹೇಳಿ ವೈದ್ಯರ ಬಳಿಗೆ ಹೋಗೋದನ್ನು ಯಾವತ್ತೂ ಕೂಡ ವಿಳಂಬ ಮಾಡಬೇಡಿ. ಒಂದು ಸಣ್ಣ ಗಾಯ ಕೂಡ ಆಗಿದ್ರೂ ಕೂಡ ರಕ್ತ ಬಂದಿದೆ, ಚರ್ಮದಲ್ಲಿ ಒಂದು ಪರಚು ಗಾಯ ಥರ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಡಾಕ್ಟರನ್ನ ಕಾಣಿ. ಗಾಯವನ್ನು ಹೆಚ್ಚು ಒತ್ತಬೇಡಿ. ಸ್ವಲ್ಪ ಸಮಯ ರಕ್ತ ಬರ್ತಾ ಇದೆ ಅಂದರೆ ಅದು ಹರಿದರೆ ಇನ್ನೂ ಒಳ್ಳೆಯದು. ಅದನ್ನು ಯಾವುದೇ ಕಾರಣಕ್ಕೂ ತಡೆ ಹಿಡಿಲಿಕ್ಕೆ ಹೋಗಬೇಡಿ. ಕಚ್ಚಿರುವ ಪ್ರಾಣಿ ನಾಯಿ ಅಥವಾ ಬೆಕ್ಕು ಆಗಿದ್ದರೆ ಹತ್ತು ದಿನಗಳವರೆಗೆ ನಾಯಿಯನ್ನು ಗಮನಿಸಿ ಅಂತ ವೈದ್ಯರು ಕೂಡ ನಿಮಗೆ ಹೇಳ್ತಾರೆ. ಆ ಪ್ರಾಣಿ ಆರೋಗ್ಯವಾಗಿದೆ ಅಂತಂದ್ರೆ ನಮಗೆ ಆಗುವಂತಹ ಅಪಾಯ ಕಡಿಮೆ ಇರುತ್ತೆ. ಆದರೆ ವೈದ್ಯ ಸಲಹೆ ಇಲ್ಲದೆ ಯಾವತ್ತೂ ಕೂಡ ಲಸಿಕೆಯನ್ನು ಮಾತ್ರ ನಿಲ್ಲಿಸಬೇಡಿ. ಅಕಸ್ಮಾತ್ ಕಚ್ಚಿರುವಂತಹ ಪ್ರಾಣಿ ಕಾಡು ಪ್ರಾಣಿ ಆದರೆ ಅದನ್ನು ನಾವು ಹೇಗಿದ್ರೂ ಗಮನ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಇದು ಲಸಿಕೆಯನ್ನು ಕಂಟಿನ್ಯೂಸ್ ಆಗಿ ತಗೊಳ್ಳುವುದು ಒಂದೇ ದಾರಿ. ಈ ರೀತಿಯ ಪ್ರಕರಣಗಳಲ್ಲಿ ವೈದ್ಯರು ಆಸ್ಪತ್ರೆಗೆ ಹೋದ ತಕ್ಷಣ ಟೆಟಾನಸ್ ಲಸಿಕೆಯನ್ನ ಕೊಟ್ಟು ಬ್ಯಾಕ್ಟೀರಿಯಾಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ತಕ್ಷಣವೇ ಆಸ್ಪತ್ರೆಗೆ ಹೋಗುವುದು ಅತ್ಯಂತ ಮುಖ್ಯವಾದಂತಹ ಒಂದು ವಿಚಾರವಾಗಿರುತ್ತೆ. ಅಕಸ್ಮಾತ್ ನಾಯಿ ಕಚ್ಚಿರುವಂತಹ ಭಾಗ ಕುತ್ತಿಗೆ ಅಥವಾ ಮೆದುಳಿಗೆ ತುಂಬ ಹತ್ತಿರವಾದ ಭಾಗವಾಗಿದ್ದರೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟನ್ನು ಕೊಡಬೇಕು ಅನ್ನೋದನ್ನು ಡಾಕ್ಟರ್ ತಕ್ಷಣವೇ ನಿರ್ಧಾರ ಮಾಡ್ತಾರೆ. ರೆಬೀಸ್ ಇಮ್ಯುನೋಗ್ಲೋಬುಲಿನ್ ಎಂಬ ಒಂದು ಟ್ರೀಟ್ಮೆಂಟ್ ಕೂಡ ಇದಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿ ವರ್ಕ್ ಆಗುತ್ತೆ. ಒಂದು ವೈರಸ್ ಹರಡೋದನ್ನು ಇದು ನಿಲ್ಲಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವೈದ್ಯರನ್ನ ಸಂಪರ್ಕಿಸುವುದು ಅತ್ಯಂತ ಮುಖ್ಯವಾಗುತ್ತೆ. ಪ್ರಿಯ ವೀಕ್ಷಕರೇ, ಒಂದು ಮಾರಣಾಂತಿಕ ಕಾಯಿಲೆ ಬಗ್ಗೆ ಒಂದು ಸಣ್ಣ ಒಂದು ವಿಚಾರವನ್ನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡು ಈ ಒಂದು ಸಣ್ಣ ವಿಡಿಯೋವನ್ನು ಮಾಡಿದೆ. ಎಲ್ಲರಿಗೂ ಇದೊಂದು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ತಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದನ್ನು ಮುಗಿಸ್ತೀನಿ. ಧನ್ಯವಾದಗಳು.